ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 Tarotಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಟ್ಯಾರೋ ಕಾರ್ಡ್ ರೀಡಿಂಗ್ ಆಗಿರುತ್ತೆ. ಮತ್ತು ನಿಮ್ಮ ಭವಿಷ್ಯದಲ್ಲಿ ನಿಮ್ಮ ಸಂಬಂಧ ಹೇಗಿರುತ್ತೆ ಅಂತ ನೋಡೋಣ. ನಿಮ್ಮ ಭವಿಷ್ಯದಲ್ಲಿ ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸಂಬಂಧಗಳು ಹೇಗಿರುತ್ತೆ, ಕೆಲವೊಂದು ಸಂಬಂಧಗಳಿರ್ಬೋದು, ರಿಲೇಟಿವ್ಸ್ ಇರ್ಬೋದು, ಹೇಗಿರುತ್ತೆ ನಿಮ್ಮ ಸಂಬಂಧ ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ನಾನು ಎರಡು ಕ್ರಿಸ್ಟಲ್ಸ್ಗಳನ್ನು ಇಡ್ತೀನಿ, ಬ್ರೇಸ್ಲೆಟ್ಸ್ನ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ. ತಗೊಂಡ ನಂತರ ನಿಮಗೆ ಇಲ್ಲಿ ಇದಕ್ಕೆ ಸಪ್ರೇಟ್, ಇದಕ್ಕೆ ಸಪ್ರೇಟ್ ಕಾರ್ಡ್ಗಳನ್ನು ಹಾಕಿ ಇಡ್ತೀನಿ ನಾನು. ಪ್ರೇಯರ್ ಮಾಡ್ಕೊಳ್ಳಿ. ನಂಬರ್ 1, ಮೊದಲನೇದಾಗಿ ಭವಿಷ್ಯದಲ್ಲಿ ಇವರ ಸಂಬಂಧ ಹೇಗಿರುತ್ತೆ ಅಂತ. ಇದು ನಂಬರ್ 1. ನಂಬರ್ 2, ಭವಿಷ್ಯದಲ್ಲಿ ಹೇಗಿರುತ್ತೆ ಸಂಬಂಧ ಅಂತ ನೋಡೋಣ. ನಂಬರ್ 2, ಭವಿಷ್ಯದಲ್ಲಿ ಹೇಗೆ. Thank you. ಈ ಕಾರ್ಡ್ ಇಲ್ಲಿಗೆ ಹೋಗಿರೋದ್ರಿಂದ ಅದಲ್ಲೇನೆ ಇರಲಿ. ನಂಬರ್ 1 ಇದು, ನಂಬರ್ 2 ಇದು. ಪ್ರೇಯರ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡಿಕೊಂಡು ಇದನ್ನು ಚೂಸ್ ಮಾಡ್ಕೊಳ್ಳಿ. ಪ್ರೇಯರ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 1 ಭವಿಷ್ಯದಲ್ಲಿ, ಇದನ್ನು ನಂಬರ್ 2ನ ಎತ್ತಿರ್ತೀನಿ. ಭವಿಷ್ಯದಲ್ಲಿ ನಿಮ್ಮ ಸಂಬಂಧ ಹೇಗಿರುತ್ತೆ, ಅದ್ರ ಬಗ್ಗೆ ಏನಿದೆ ಅಂತ ನೋಡೋಣ. ಸಂಬಂಧದ ಬಗ್ಗೆ ಮುಂದಿನ ದಿನಗಳಲ್ಲಿ ತುಂಬ ಸೈಲೆಂಟ್ ಆಗಿ ಇರ್ತೀರ ಮತ್ತು ತುಂಬಾ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರ. ನಿಮ್ಮ ಸಂಬಂಧಗಳ ಜೊತೆ ನೀವು ಆಗಿರ್ಬೋದು ಮತ್ತು ನಿಮ್ಮ ಸಂಬಂಧ ಆಗಿರ್ಬೋದು, ಇಲ್ಲಿ ಅರ್ಥ ಮಾಡ್ಕೊಳ್ಳುತ್ತೀರಾ ನೀವು ಅಂತ ಬಂದಿರುವಂಥದ್ದು. ಮತ್ತು ಟರ್ನಿಂಗ್ ಇನ್, ಫಸ್ಟು ನೀವು ಹೋಗ್ತಾ ಹೋಗ್ತಾ ಇಲ್ಲಿ ತುಂಬ ನೆಗೆಟಿವಿಟಿ, ನೀವು ಸಮಾಧಾನವಾಗಿದ್ರೂ ಕೂಡ ನಿಮ್ಮ ಸುತ್ತಮುತ್ತ ಇರುವಂಥ ನೆಗೆಟಿವಿಟೀಸ್ ಏನಿದೆ ಅದು ನಿಮಗೆ ಒಂದು ಟ್ರಿಗರ್ ಕೊಡ್ಬೋದು, ಟ್ರಿಗರ್ ಮಾಡ್ಬೋದು. ಜನಗಳಾಗಿರ್ಬೋದು, ಮುಂದಿನ ದಿನಗಳಲ್ಲಿ ನಿಮಗೆ ನಿಮ್ಮ ಸಂಬಂಧಗಳ ಬಗ್ಗೆ ಒಂದು ರೀತಿಯಲ್ಲಿ ಟ್ರಿಗರನ್ನು ಕೊಡುವಂಥದ್ದು ಮತ್ತು ಡಿಸ್ಟರ್ಬ್ಸ್ ಮಾಡುವಂಥದ್ದು ಇದೆ. ಬಟ್ ಆದ್ರೂ ಕೂಡ ತುಂಬ ಸ್ಟ್ರಾಂಗ್ ಆಗಿ ನೀವು ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ರಿಲೇಷನ್ಶಿಪ್ ಏನಿದೆ, ನಿಮ್ಮ ಸಂಬಂಧ ಏನಿದೆ, ಆ ಸಂಬಂಧ ಒಂದು ರೀತಿಯಲ್ಲಿ ಒಂದು ಟರ್ನಿಂಗ್, ಏನೇ ಟರ್ನ್ ಮಾಡೋಕ್ಕೆ ಹೋದ್ರೂ ಕೂಡ ತುಂಬ ಸ್ಟ್ರಾಂಗ್ ಆಗಿ ನೀವು ಇರ್ತೀರಾ, ಡೈವರ್ಟ್ ಆಗದೇ ಇರಬೇಕು ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲವೊಬ್ಬರು ಇಲ್ಲಿ ಡೈವರ್ಟ್ ಆಗಿಬಿಡ್ತೀರಾ ಅಂತ ಇದೆ. ಹಾಗಾಗಿ ಡೈವರ್ಟ್ ಆಗೋದಕ್ಕಿಂತ ಮುಂಚೆ ಇಲ್ಲಿ ಸರಿಯಾಗಿ ಯೋಚನೆಯನ್ನು ಮಾಡಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗ್ ಆಗಿ ಇರಬೇಕಾಗಿರುವಂಥದ್ದು. ಒಂದು ಸ್ವಲ್ಪ ದಿನ ಒಂದಿಷ್ಟು ಕೆಲವರು ಇಲ್ಲಿ ಆಧ್ಯಾತ್ಮಿಕದ ಕಡೆ ಗಮನನ ಕೊಡ್ತೀರಾ. ಕೆಲವರು ಇಲ್ಲಿ ತುಂಬ ಏನಾದರೂ ಒಬ್ಬಂಟಿ ಲೈಫನ್ನು ಲೀಡ್ ಮಾಡೋದಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರುವಂಥದ್ದು. ತುಂಬ ಆಲ್ರೆಡಿ ತುಂಬ ನಿಮಗೆ ನೋವಾಗಿದೆ, ಬೇಜಾರಾಗಿದೆ. ಆಲ್ರೆಡಿ ಕೆಲವ್ರಿಗೆ ಇಲ್ಲಿ ತುಂಬ ಒಂಟಿತನ ಕಾಡ್ತಾ ಇದ್ರೆ, ಬಟ್ ಸಂಬಂಧದ ವಿಚಾರವಾಗಿ ಬಂದರೆ ನಿಮಗೆ ಆಲ್ರೆಡಿ ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ವ್ಯಕ್ತಿಗಳು ನೀವು ಆಲ್ರೆಡಿ. ಹಾಗಾಗಿ ನೀವು ಯಾವ ರೀತಿ ಟ್ರಾನ್ಸ್ಫಾರ್ಮೇಷನ್ನ ತಗೊಳ್ಬೇಕು, ಟ್ರಾನ್ಸಾಕ್ಷನ್ನ ತಗೊಳ್ಬೇಕು, ನಿಮ್ಮ ಸಿಟ್ಟಾಗಿರ್ಬೋದು, ನಿಮ್ಮ ಕೋಪ ಆಗಿರ್ಬೋದು, ನಿಮ್ಮ ಸಂಬಂಧ ಆಗಿರ್ಬೋದು, ಆಲ್ರೆಡಿ ತುಂಬ ಎಕ್ಸ್ಪ್ರೆಸ್ ಆಗಿರುವಂಥದ್ದು. ಹಾಗಾಗಿ ಇಲ್ಲಿ ಒಂದಿಷ್ಟು ನಿಮಗೆಲ್ಲ ಗೊತ್ತಿದ್ರೂ ಕೂಡ ಒಂದಿಷ್ಟು ನಿಮ್ಮ ವಿಚಾರಗಳಲ್ಲಿ ಒಂದಿಷ್ಟು ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಇಂಟ್ರಡಕ್ಷನ್ನ ತಗೊಳ್ಳಿ, ಯಾವುದು ಸರಿ ಯಾವುದು ತಪ್ಪು, ಒಂದಿಷ್ಟು ಕನ್ಫ್ಯೂಷನ್ಸ್ಗಳಾಗ್ಬೋದು ಮುಂದಿನ ದಿನಗಳಲ್ಲಿ ನಿಮ್ಮ ಸಂಬಂಧದ ವಿಚಾರವಾಗಿ ಇಲ್ಲಿ ಒಂದಿಷ್ಟು ಕನ್ಫ್ಯೂಷನ್ಸ್ ಆಗ್ಬೋದು. ಹಂಗಾಗಿ ನೀವು ಇಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಇರಬೇಕು. ಸಜೆಷನ್ ಕೂಡ ಬಂದಿರುವಂಥದ್ದು. ಒಬ್ಬಂಟಿ ಲೈಫ್ ಲೀಡ್ ಮಾಡೋದಕ್ಕೆ ಇಷ್ಟಪಡ್ತೀರಾ, ಅದನ್ನೊಂದು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ವ್ಯಕ್ತಿಗಳು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುವಂಥದ್ದು. ತುಂಬ ಸೈಲೆಂಟಾಗೇ ಇರಬೇಕು ನೀವು ಮುಂದಿನ ದಿನಗಳಲ್ಲಿ. ತುಂಬ ಸೈಲೆಂಟಾಗಿ ಇದ್ದು ಏನು ನಿಮ್ಮ ಜೀವನದಲ್ಲಿ ಬರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ತೀರಾ ಅಂತ ಕೂಡ ಬಂದಿದೆ. ಏನಂದರೆ ತುಂಬ ಜ್ಞಾನವಂತವರು ನೀವು, ಜ್ಞಾನ ತಿಳಿದಿರುವಂಥವ್ರಾಗಿರ್ತೀರಾ ಅಂತ ಬಂದಿರುವಂಥದ್ದು. ಮತ್ತು ನೀವು ಹೀಲ್ ಮಾಡ್ಕೊಳ್ಳೋದು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಯಾವ ರೀತಿ ಏನು ಸರಿ ಮಾಡ್ಕೊಳ್ಬೇಕು ಅಂತ ಗೊತ್ತಿದೆ. ಹಾಗಾಗಿ ಯಾವ ಟೈಮಲ್ಲಿ ಹೇಗಿರಬೇಕು ಅದೇ ರೀತಿಯಲ್ಲಿ ಇರ್ತೀರ. ನಿಮ್ಮ ಪಾರ್ಟ್ನರ್ ಜೊತೆ ನೀವಾಗಿರ್ಬೋದು, ನಿಮ್ಮ ಸಂಬಂಧ ಆಗಿರ್ಬೋದು. ಇಲ್ಲಿ ನಿಮ್ಮಿಬ್ರದ್ದು ಸಂಬಂಧ ಕೋಯಿಡೆನ್ಸ್ ಅಂದರೆ ಒಂದಿಷ್ಟು ರಫ್ ಆಗಿದ್ರೂ ಕೂಡ ನೀವು ನಿಮ್ಮನ್ನು ನೀವು ಇಬ್ಬರೂ ಕೂಡ ಇಲ್ಲಿ ಕಂಟ್ರೋಲ್ ಸ್ಥಿತಿಗೆ ಬರ್ತೀರಾ. ಅಂದರೆ ಒಬ್ರನ್ನೊಬ್ರು ಬಿಟ್ಕೊಡದೇ ಇರುವಂಥ ಸ್ಥಿತಿಲಿ ನೀವು ಇರ್ತೀರಾ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಸೈಲೆನ್ಸ್ ಆಗಿಬಿಡ್ತೀರಾ ನೀವು ಮುಂದಿನ ದಿನಗಳಲ್ಲಿ ಇಬ್ಬರೂ ಕೂಡ ತುಂಬ ಸೈಲೆಂಟ್ ಆಗಿರುವಂಥದ್ದು. ನಿಮ್ಮ ಸಂಬಂಧಗಳ ವಿಚಾರವಾಗಿ ಬಂದರೆ ಕೆಲವೊಂದು ಸಂಬಂಧಗಳಿಗೆ ನೀವು ತುಂಬ ಸೈಲೆಂಟಾಗಿ ದೂರ ಇರೋದಕ್ಕೆ ಟ್ರೈ ಮಾಡ್ತೀರಾ. ಇನ್ನೂ ಒಂದು ಕೆಲವೊಂದು ವಿಚಾರಗಳಲ್ಲಿ ಯಾವ ಮಟ್ಟಿಗೆ ಇರಬೇಕು ಅದೇ ರೀತಿಯಲ್ಲಿ ಇರ್ತೀರ. ಮತ್ತು ಹೋಗ್ತಾ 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 ನಿಮ್ಗೆ ಇಲ್ಲಿ ಏನಾಗುತ್ತೆ ಅಂದರೆ ಒಂದಿಷ್ಟು ಕನ್ಫ್ಯೂಷನ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ಒಂದು ಕನ್ಫ್ಯೂಷನ್ಸ್ ಸ್ಟಾರ್ಟ್ ಆಗುತ್ತೆ. ಒಂದು ಬ್ಲ್ಯಾಕ್ ಮ್ಯಾಜಿಕ್ಕಿಂದ ನಿಮ್ಮನ್ನು ದೂರ ಮಾಡ್ಬೋದು, ಅವರು ದೂರ ಇರ್ಬೋದು, ನೀವು ದೂರ ಉಳಿಬೋದು. ಮತ್ತು ಜ್ಞಾನವನ್ನು ತಿಳ್ಕೊಳ್ಳೋದ್ರ ಕಡೆ ಹೆಚ್ಚು ಗಮನನ ಕೊಡ್ತೀರ. ಒಬ್ಬಂಟಿಯಾಗೇ ಇರಬೇಕು ಅನ್ನೋದು ನಿಮಗೆ ತುಂಬ ಮುಂದಿನ ದಿನಗಳಲ್ಲಿ ನಿಮ್ಮ ಸಂಬಂಧ ನೀವೇ ಸಪ್ರೇಟಾಗಿ ಇರಬೇಕು, ನಿಮ್ಮಿಬ್ಬರ ಸಂಬಂಧನೇ ಒಂದು ರೀತಿಯಲ್ಲಿ ಬೇರೆ ಲೋಕದಲ್ಲಿ ಇರಬೇಕು ಅನ್ನೋ ರೀತಿಯಲ್ಲಿ ಯೋಚನೆನ ಮಾಡ್ತೀರಾ ಮುಂದಿನ ದಿನಗಳಲ್ಲಿ. ನೀವೇ ಒಂದು ಇಲ್ಲಿ ಪಾರ್ಟ್ ಆಗಿ, ಅಂದರೆ ನಿಮ್ಮ ಫ್ಯಾಮಿಲಿ ಕಡೆ ಆಗಿರ್ಬೋದು, ಒಂದು ನೆಗೆಟಿವ್ ಥಾಟ್ಸಿಂದ ಇರ್ಬೋದು, ಸಪ್ರೇಟಾಗಿ ನೀವೇ ಒಂದು ರೀತಿಯಲ್ಲಿ ಬದಲಾವಣೆಗಳು ಆಗುತ್ತೆ ಅಂತ ಬಂದಿರುವಂಥದ್ದು. ಇಲ್ಲಿ ತುಂಬ ಇಲ್ಲಿ ಹೋಗ್ತಾ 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 ಕ್ರಿಟಿಕಲ್ ಕಂಡೀಷನ್ ಬಂದ್ರೂ ಕೂಡ ನೀವು ಇಲ್ಲಿ ನಿಮ್ಮ ಡ್ರೀಮ್ ಬಗ್ಗೆ ನೀವು ಹೆಚ್ಚು ಫೋಕಸ್ ಮಾಡೋದ್ರಿಂದ ಅದೆಲ್ಲ ಕೂಡ ಸರಿ ಹೋಗುತ್ತೆ ಅಂತ ಬಂದಿರುವಂಥದ್ದು. ಎಂಥದ್ದೇ ಪರಿಸ್ಥಿತಿ ಇದ್ರೂ ಕೂಡ ನಿಮ್ಮ ಪ್ರೀತಿ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ನಿಮ್ಮ ಜೊತೆ ಇದ್ದರೆ ಒಂದು ರೀತಿ ನಿಮಗೆ ಸಕ್ಸಸ್ಸನ್ನು ತಂದುಕೊಡುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರೀತಿ ವಿಚಾರವಾಗಿ ಆಗಿರ್ಬೋದು, ಕೆಲವರು ಇಲ್ಲಿ ಥರ್ಡ್ ಪಾರ್ಟಿ ವಿಚಾರವಾಗಿ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು, ಅದೆಲ್ಲವೂ ಕೂಡ ಸರಿ ಹೋಗಿ ಒಂದು ರೀತಿಯಲ್ಲಿ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುತ್ತೆ ಅಂತ ಬಂದಿರುವಂಥದ್ದು. ಕೆಲವರು ಇಲ್ಲಿ ತುಂಬ ಟ್ರಿಗರ್ ಪಟ್ಟಿರ್ಬೋದು, ಈ ಒಂದು ಪ್ರೀತಿ ವಿಚಾರವಾಗಿ ಒಂದು ಹೆಚ್ಚು ನೋವನ್ನು ತಿಂದು ಇಲ್ಲಿ ನೋವು ಅಂದರೆ ಒಂದು ರೀತಿಯಲ್ಲಿ ನೀವು ತುಂಬ ಸ್ಟ್ರಾಂಗ್ ಇರುವಂಥ ಪರ್ಸನ್ ನೀವು ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ತುಂಬ ಶಾಂತವಾಗಿ ಇರೋದಕ್ಕೆ, ಶಾಂತವಾಗಿ ಇರ್ತೀರ. ತುಂಬ ಫೈರ್ ಎನರ್ಜಿಯಿಂದ ಒಂದು ರೀತಿಯಲ್ಲಿ ಶಾಂತ ರೂಪಕ್ಕೆ ಬರುವಂಥದ್ದು ಇದೆ. ಶತ್ರುಗಳಿಂದನೂ ಕೂಡ ತೊಂದರೆ ಇದೆ, ಹಂಗಾಗಿ ಅದೆಲ್ಲ ಕೂಡ ಸರಿ ಹೋಗುತ್ತೆ ಮುಂದಿನ ದಿನಗಳಲ್ಲಿ. ಭವಿಷ್ಯದಲ್ಲಿ ನಿಮಗೆ ಏನು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ರಿ, ನಿಮ್ಮ ಥರ್ಡ್ ಪಾರ್ಟಿಯಿಂದ ರಿಟರ್ನ್ಸ್ ಆಗಬೇಕು, ಒಂದು ಎಕ್ಸ್ಪೀರಿಯೆನ್ಸಿಂದ ವೆಯ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್ಗೋಸ್ಕರ, ಕೆಲವೊಂದು ವಿಚಾರಗಳಲ್ಲಿ ವೆಯ್ಟ್ ಮಾಡ್ತಾ ಇರ್ಬೋದು, ನೀವು ಒಬ್ಬಂಟಿಯಾಗಿ ಇರ್ಬೋದು. ನಂಬರ್ 1 ಯಾರು ಚೂಸ್ ಮಾಡಿದರೆ ತುಂಬ ಶಾಂತವಾಗಿರುವಂಥ ವ್ಯಕ್ತಿಗಳಾಗಿದ್ದೀರಾ. ತುಂಬ ಒಂದಿಷ್ಟು ಟ್ರಾನ್ಸ್ಫಾರ್ಮೇಷನ್ಗೆ ವೆಯ್ಟ್ ಮಾಡ್ತಾ ಇರೋರಿಗೆ ಭವಿಷ್ಯದಲ್ಲಿ ತುಂಬ ಸಕ್ಸಸ್ಸನ್ನು ತಂದುಕೊಡ್ತಾ ಇದೆ, ಸಕ್ಸಸ್ ಬರೋದ್ರಲ್ಲಿ ಇದೆ. ನಿಮ್ಮ ಪಾರ್ಟ್ನರ್ ಯಾರಿದ್ದಾರೆ ಅವರು ನಿಮ್ಮ ಲೈಫಿಗೆ ಮತ್ತೆ ಬರ್ತಾರೆ ಅಂತ ಕೂಡ ಬಂದಿರುವಂಥದ್ದು. Thank you. Number 2 ಯಾರು ಚೂಸ್ ಮಾಡಿದ್ದೀರಾ ನೋಡೋಣ. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ? ಮುಂದಿನ ದಿನಗಳಲ್ಲಿ ನಿಮ್ಮ ತುಂಬ ಶೇರಿಂಗ್ ಜಾಸ್ತಿ ಇರುತ್ತೆ. ನೀವು ನಿಮ್ಮ ಪಾರ್ಟ್ನರ್ ಮುಂದಿನ ದಿನಗಳಲ್ಲಿ ಕೆಲವರು ಇಲ್ಲಿ ಶೇರ್ ಮಾಡ್ಕೊಳ್ದೇನೆ ಇದ್ರಿ, ತುಂಬ ಕ್ರಿಟಿಕಲ್ ಕಂಡೀಷನ್ಗಳನ್ನು ಎದುರಿಸ್ತಾ ಇದ್ರಿ, ತುಂಬ ಇಲ್ಲಿ ತುಂಬ ಶೇರಿಂಗ್ ಪರ್ಸನ್ ನೀವು ಆಗಿರ್ತೀರ. ಇದು ನೋಡ್ತಾ ಇರುವಂಥವ್ರು ತುಂಬ ಶೇರ್ ಮಾಡ್ತೀರಾ ಅಂತ ಕೂಡ ಬಂದಿದೆ. ಅಂದರೆ ನಿಮ್ಮ ವಿಚಾರದಲ್ಲಿ, ನಿಮ್ಮ ಪ್ರೀತಿ ವಿಚಾರದಲ್ಲಿ ಬೇರೆಯವ್ರ ಹತ್ರ ಶೇರ್ ಮಾಡೋದನ್ನು ಅವಾಯ್ಡ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ತುಂಬ ಇಲ್ಲಿ ಒಂದು ರೀತಿಯಲ್ಲಿ ನೀವು ನಿಮ್ಮ ಮನಸ್ಸಿನ ಮಾತುಗಳಾಗಿರ್ಬೋದು, ಒಂದು ಫೈನಾನ್ಷಿಯಲಿ ಆಗಿರ್ಬೋದು, ಇದೆಲ್ಲ ಕೂಡ ನಿಮ್ಮ ಪ್ರೀತಿ ವಿಚಾರದಲ್ಲಿ ಆಗಿರ್ಬೋದು, ಮ್ಯಾರೇಜ್ ವಿಚಾರದಲ್ಲಿ ನಿಮ್ಮ ಪರ್ಸ್ನಲ್ ಇಶ್ಯೂಸ್ ಏನಿತ್ತು ಅದನ್ನು ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಚೇಂಜ್ ಮಾಡ್ಕೊಳ್ತಾ ಇದ್ದೀರಾ. ನೀವು ಒಂದು ರೀತಿಯಲ್ಲಿ ಶೇರ್ ಮಾಡ್ತಾ ಇದ್ದೀರಾ, ಎಲ್ಲನೂ ಕೂಡ ಹಂಚ್ಕೊಳ್ಳುವಂಥದ್ದು ಇದೆ. ಮದುವೆ ವಿಚಾರವಾಗಿ ಇಲ್ಲಿ ಯಾರೋ ನಿಮಗೆ ಈ ವಿಚಾರವಾಗಿ ತುಂಬಾ ಒಂದಿಷ್ಟು ತುಂಬ ಬದಲಾವಣೆಗಳನ್ನು ನಿಮಗೆ ತಂದುಕೊಟ್ಟಿರ್ಬೋದು. ಮದುವೆ ಆಗಿರ್ಬೋದು, ದುಡ್ಡಿನ ವಿಚಾರ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ರೀತಿ ಚೇಂಜಸ್ ಆಗುವಂಥದ್ದು ಇದೆ. ಮತ್ತು ನೀವು ಇಲ್ಲಿ ಒಂದಿಷ್ಟು ಪಾಸಿಬಿಲಿಟೀಸ್ ಆಗುತ್ತೆ. ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಇನ್ನು ಮುಂದಿನ ದಿನಗಳಲ್ಲಿ ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಬಂದಿರುವಂಥದ್ದು. ಒಂದು ಸ್ಟ್ರಾಂಗ್ ಆಗಿ ಇದೆ, ಒಂದಿಷ್ಟು ತುಂಬ ಎತ್ತರವಾಗಿ ಬೆಳೆಯುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಅದರಿಂದ ಒಂಚೂರು ಹೊರಗಡೆ ಬರ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಬಂದಿರುವಂಥದ್ದು. ಪ್ರೀತಿ ವಿಚಾರವಾಗಿ ಆಲ್ರೆಡಿ ಕೆಲವ್ರಿಗೆ ಎಂಡ್ ಆಗಿರೋದ್ರಿಂದ ನಿಮ್ಮ ಪ್ರೀತಿ ವಿಚಾರವಾಗಿ ಎಂಡ್ ಆಗಿದೆ. ಆ ವಿಚಾರವಾಗಿ ಇಲ್ಲಿ ತುಂಬ ನಿಮಗೆ ಅವೇರ್ನೆಸ್ ಕಾಡಿಸ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಟ್ರಿಗರ್ ಪಡ್ಬೋದು, ನೀವು ತುಂಬ ಟೆನ್ಷನನ್ನು ತೊಗೊಳ್ಬೋದು. ಮತ್ತು ಫೈಟಿಂಗ್ ಆಲ್ರೆಡಿ ರೆಡಿ ಆಗಿದ್ದೀರ ನಿಮ್ಮ ಪರ್ಸನ್ ಜೊತೆ, ನೀವು ನಿಮ್ಮ ಸಂಬಂಧ ಜೊತೆ ಜಗಳ ಮಾಡೋದಕ್ಕೆ ಸಿಟ್ಟು ಮಾಡ್ಕೊಳ್ತಾ ಇದ್ದೀರಾ, ಕಂಟ್ರೋಲ್ ಮಾಡ್ತಾ ಇದ್ದೀರಾ, ಒಂದಿಷ್ಟು ಬ್ಯಾಲೆನ್ಸ್ಗಳನ್ನು ಮಾಡ್ತಾ ಇರ್ಬೋದು. ತುಂಬಾ ಇಲ್ಲಿ ಬರ್ಡನ್ಲಿ ಇದ್ದೀರಾ ನೀವು ಅಂತ ಕೂಡ ಬಂದಿರುವಂಥದ್ದು. ಮುಂದಿನ ದಿನಗಳಲ್ಲಿ ನೀವು ತುಂಬ ಫಾಸ್ಟಾಗಿ ಕ್ವಿಕ್ಕಾಗಿ ಮುಂದುವರಿತೀರಾ. ಎಂಥ ಪರಿಸ್ಥಿತಿಯಲ್ಲೂ ಕೂಡ ತುಂಬ ಒಂದು ಅಂದರೆ ಫೈನಾನ್ಷಿಯಲಿ ಕಡೆ ಹೆಚ್ಚು ಗಮನನ ಕೊಡ್ತೀರಾ. ನಿಮಗೆ ನಿಮ್ಮ ಸಂಬಂಧದಿಂದ ತುಂಬ ನೋವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಆ ಸಂಬಂಧದಿಂದ ಆಲ್ರೆಡಿ ಬಂದಿರೋರಿಗೆ ಮುಂದಿನ ದಿನಗಳಲ್ಲಿ ಆಗುವಂಥದ್ದು ಅದು ಒಂದಿಷ್ಟು ತುಂಬ ಫಾಸ್ಟಾಗಿ ವರ್ಕ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂದರೆ ಒಂದು ರೀತಿಯಲ್ಲಿ ನೀವು ಏನು ಶೇರ್ ಮಾಡ್ತೀರಾ ಅದು ನಿಮಗೆ ರಿಟರ್ನ್ಸ್ ಇರುತ್ತೆ. ಹಂಗಾಗಿ ಹುಷಾರಾಗಿ ಹ್ಯಾಂಡಲನ್ನು ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಅಂದರೆ ಒಂದು ಶೇರಿಂಗ್ ಪರ್ಸನ್ ನೀವು ಆಗಿರೋದ್ರಿಂದ ಇಲ್ಲಿ ತುಂಬ ನಿಮ್ಮ ರೀತಿಯಲ್ಲಿ ಒಂದು ಒಳ್ಳೆಯದನ್ನು ಏನು ಮಾಡೋಕ್ಕೆ ಹೋಗ್ತೀರಾ ಅದೇ ರೀತಿಯಲ್ಲಿ ನಿಮಗೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯದಾಗತ್ತೆ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಸಂಬಂಧಗಳು ಇನ್ನು ಮುಂದಿನ ದಿನಗಳಲ್ಲಿ ಹೋಗ್ತಾ ಹೋಗ್ತಾ ಒಂದಿಷ್ಟು ಚೇಂಜಸ್ಗಳನ್ನು ಕಾಣ್ಬೋದು, ನೀವು ಅಂದ್ಕೊಂಡಿರೋ ಥರ ಆಗ್ಬೋದು. ಮತ್ತು ಒಂದಿಷ್ಟು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಏನಿತ್ತು ಅದನ್ನು ಮುಂದಿನ ದಿನಗಳಲ್ಲಿ ಅಂದರೆ ಸ್ಟಾಪ್ ಆಗುತ್ತೆ ಅಂತ ಬಂದಿರುವಂಥದ್ದು. ಮುಂದಿನ ದಿನಗಳಲ್ಲಿ ಪ್ರೀತಿ ವಿಚಾರವಾಗಿ ಕೆಲವೊಬ್ಬರು ಎಚ್ಚರಿಕೆಯಿಂದ ಇರಬೇಕಾಗಿರುವಂಥದ್ದು. ಪ್ರೀತಿ ನಿಮ್ಮ ಸಂಬಂಧದಲ್ಲಿ ಒಂದಿಷ್ಟು ಬ್ಯಾಲೆನ್ಸ್ ಮಾಡ್ತಾ ಇರುವಂಥವ್ರಿಗಾಗಿರ್ಬೋದು. ಇಲ್ಲಿ ತುಂಬಾ ಏನು ಹೇಳೋದಂದರೆ ಒಂದು ಈ ಕಡೆನೂ ಹೋಗೋಕ್ಕಾಗಲ್ಲ, ಆ ಕಡೆನೂ ಹೋಗೋಕ್ಕಾಗಲ್ಲ ಅಂಥ ಪರಿಸ್ಥಿತಿಗಳು ಬರ್ಬೋದು. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯಿಂದ ಇರಿ. ದಯವಿಟ್ಟು ನೀವು ಡಿಸಿಷನ್ನ ತಗೊಳ್ಬೇಕಾದ್ರೆ ದಯವಿಟ್ಟು ಒಂದು ನಿರ್ಧಾರನ ತಗೊಳ್ಳಿ, ಎರಡೆರಡು ನಿರ್ಧಾರಗಳು ಬೇಡ. ಒಂದಕ್ಕೆ ಮಾತ್ರ ಇಲ್ಲಿ ಚೂಸ್ ಮಾಡಿ. ಎರಡು ಕಡೆ ಸಿಗಾಕೊಂಡು ಒದ್ದಾಡುವಂಥ ಪರಿಸ್ಥಿತಿಗಳು ನಿಮಗೆ ಬರ್ಬೋದು. ಆಮೇಲೆ ನಿಮ್ಮನ್ನು ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಹಂಗಾಗಿ ಮುಂದಿನ ದಿನಗಳಲ್ಲಿ ಒಂದಿಷ್ಟು ವಿಚಾರದಲ್ಲಿ, ನಿಮ್ಮ ಪ್ರೀತಿಯ ವಿಚಾರದಲ್ಲಿ, ನಿಮ್ಮ ಸಂಬಂಧಗಳ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಒಂದಿಷ್ಟು ಟ್ರಿಗರ್ ಪಡುವಂಥ ಸಾಧ್ಯತೆಗಳು ಕೂಡ ಇದೆ. ಅದನ್ನು ಹುಷಾರಾಗಿ ಹ್ಯಾಂಡಲನ್ನು ಮಾಡ್ಕೊಳ್ಳಿ. ಸುಮ್ಮನೆ ಫೈಟಿಂಗ್ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಆಗಿರೋದನ್ನು ನೆನ್ಪು ಮಾಡಿಕೊಂಡು, ಪಾಸ್ಟ್ ಲೈಫಲ್ಲಿ ಇರೋದನ್ನು ನೆನ್ಪು ಮಾಡಿಕೊಂಡು ಅದನ್ನು ಟ್ರಿಗರ್ ಪಡೋದಕ್ಕೆ ಹೋಗಬೇಡಿ ದಯವಿಟ್ಟು. ತುಂಬ ಸಮಸ್ಯೆಗಳನ್ನು ಎದುರಿಸೋದಕ್ಕಿಂತ ಮುಂಚೆ ಒಂದಿಷ್ಟು ಯೋಚನೆಗಳನ್ನು ಮಾಡಿ, ತುಂಬ ನಿಮ್ಮ ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನಿಮ್ಮ ಸಿಟ್ಟು ಅವಾಯ್ಡಿಗೆ ಬರಬೇಕಾಗಿರೋ, ನಿಮ್ಮ ಸಿಟ್ಟು ಕಂಟ್ರೋಲಲ್ಲಿ ಇರಬೇಕಾಗಿರುವಂಥದ್ದು. ಮತ್ತು ಒಂದು ರೀತಿಯ ಫಲಿತಾಂಶಗಳು, ಒಳ್ಳೆ ರೀತಿಯ ಫಲಿತಾಂಶಗಳಿದ್ರೂ ಕೂಡ ತುಂಬ ಕಷ್ಟಪಡ್ತೀರಾ. ಬಟ್ ಕಷ್ಟಪಟ್ಟಿರೋದಕ್ಕೆ ಒಂದು ತಕ್ಕ ಪ್ರತಿಫಲ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ತುಂಬ ನಿಮಗೆ ನೋವಾಗಿ ಹರ್ಟ್ ಆಗುವಂಥ ಸಿಚುವೇಶನ್ಗಳು ಬಂದ್ರೂ ಕೂಡ ಅದನ್ನು ದಯವಿಟ್ಟು ಎಲ್ಲೋ ಟ್ರಾವೆಲಿಂಗ್ ಹೋಗೋದಾಗಲಿ, ಈ ಥರ ಒಂದು ಸೂಚನೆಗಳನ್ನು ತಗೊಳ್ಳಿ. ಅಂದರೆ ಒಂದು ಕ್ರಿಯೇಟಿವಿಟಿ ಕಡೆ ಗಮನ ಕೊಡೋದು, ಟ್ರಾವೆಲಿಂಗ್ ಕಡೆ ಗಮನ ಕೊಡೋದು, ಈ ಥರ ಒಂದಿಷ್ಟು ನಿಮ್ಮ ಸ್ಟ್ರೆಸ್ ಏನಿತ್ತು ಅದನ್ನು ಕ್ರಿಯೇಟಿವಿಟಿ, ಟ್ರಾವೆಲಿಂಗ್ ಕಡೆ ಗಮನ ಕೊಟ್ರಿ ಅಂತಂದರೆ ಒಂದಿಷ್ಟು ಬದಲಾವಣೆಗಳು ಆಗ್ಬೋದು. ಯಾರು ಅರ್ಧ ಇಲ್ಲಿ ನೋಡ್ತಾ ಇರುವಂಥವ್ರು ಆಲ್ಮೋಸ್ಟ್ ಒಂದಿಷ್ಟು ಫೈರ್ ಎನರ್ಜಿಲಿ ಇದ್ದೀರಾ, ಮತ್ತು ಇಲ್ಲಿ ತುಂಬ ಬರ್ಡನಲ್ಲಿ ಇದ್ದೀರಾ, ತುಂಬ ನೋವಲ್ಲಿರುವಂಥವರೇ ಈ ರೀಡಿಂಗ್ನ ನೋಡ್ತಾ ಇರೋದ್ರಿಂದ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ತುಂಬ ಟ್ರಿಗರ್ ಪಟ್ಟಿದ್ದೀರಾ ನೀವು. ತುಂಬಾ ಟ್ರಿಗರ್ ಪಟ್ಟಿರೋದ್ರಿಂದ ಈ ಒಂದು ಕಲ್ಲುಗಳ ಮಧ್ಯೆ ಇಲ್ಲಿ ಫ್ಲವರ್ ಉಟ್ಕೊಂಡಿದೆ. ಹಂಗಾಗಿ ನಿಮ್ಮ ಮನಸ್ಸು ತುಂಬ ಕಲ್ಲಾಗಿದೆ. ಯಾರ ಮೇಲೂ ನಂಬಿಕೆ ಬರುವಂಥ ಚಾನ್ಸಸ್ ಇಲ್ಲ. ಬಟ್ ಆದ್ರೂ ಕೂಡ ಅಲ್ಲಿ ಫ್ಲವರ್ ಬಂದಿದೆ ಅಂದರೆ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ಬರುವಂಥದ್ದು, ನಿಮ್ಮ ಜೀವನಕ್ಕೆ ಒಂದು ರೀತಿಯ ಬೆಳಕು ಬರುವಂಥದ್ದು ಇದೆ. ಒಂದಿಷ್ಟು ತಾಳ್ಮೆಯಿಂದ ಇರಿ ಅಂತ ಕೂಡ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ನಿಮ್ಮ ಸಂಬಂಧಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ, ಒಂದಿಷ್ಟು ಬ್ಯಾಲೆನ್ಸಿಂಗ್ ಆಗಿ ಇದೆ ಅಂತ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.